ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ. ಹೇಗಿದ್ದೀರಾ? ಮಲ್ಲಿಗೆ ನಾಡಿನ ನಮ್ಮ ವಿದ್ಯಾರ್ಥಿಗಳು ಚೆನ್ನಾಗಿದ್ದೀರಾ? ಸೊ ಇವತ್ತು ನೆಕ್ಸ್ಟ್ ಕ್ಲಾಸ್ ಕಂಟಿನ್ಯೂ ಮಾಡೋಣ. ಎಲ್ಲ ಕ್ಲಾಸಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸೊ ನಿಮ್ದು ಏನೇ ಕಾಮೆಂಟ್ಸ್ ಇದ್ದರೂ ದಯವಿಟ್ಟು ಕ್ಲಾಸಸ್ ಬಗ್ಗೆ ಕಾಮೆಂಟ್ಸ್ ಮಾಡಿ, ನಾನು ಕ್ಲಾಸಸ್ನ ಡೌಟ್ಸ್ನ ಕ್ಲಿಯರ್ ಮಾಡ್ತಾ ಹೋಗ್ತೀನಿ. ಸೊ ನಿಮ್ಗೆ ಏನು ಹೇಳಿದೆ ಬಿಫೋರ್ ಕ್ಲಾಸಸ್, ನಾನು ಎಮ್ ಎಸ್ ವರ್ಡಲ್ಲಿ ಫಾಂಟ್ ಗ್ರೂಪ್ ಎಕ್ಸ್ಪ್ಲನೇಷನ್ ಆಗಿದೆ, ಕ್ಲಿಪ್ ಬೋರ್ಡ್ ಆಗಿದೆ, ಪ್ಯಾರಾಗ್ರಾಫ್ ಆಗಿದೆ, ಪ್ಯಾರಾಗ್ರಾಫ್ನಲ್ಲಿ ರಿಮೈನಿಂಗ್ ಬಟನ್ಸ್ ಇದೆ. ಸೊ ಆ ಕಮಾಂಡ್ಸ್ನ ಯಾವ ಥರ ಯೂಸ್ ಮಾಡ್ತಾ ಹೋಗೋದು ಇವತ್ತು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ನಿಮ್ಗೆ ಆಲ್ರೆಡಿ ಒಂದ್ಸರಿ ಬಿಫೋರ್ ಸ್ವಲ್ಪ ನೋಡಿ, ನಿಮ್ಗೆ ಯಾವುದೇ ಕ್ಲಾಸ್ ಅರ್ಥ ಆಗಿಲ್ಲ ಅಂದರೂ ಬಿಫೋರ್ ನೀವು ಮಾಡಿ ನಾನು ಕೊಟ್ಟಿರ್ತಕ್ಕಂಥ ವೀಡಿಯೋಸ್ನ ನೋಡಿ, ಪ್ಲೇ ಲಿಸ್ಟಲ್ಲಿರುತ್ತೆ. ಅದು ನೋಡಿದಾಗ ಮಾತ್ರ ನಿಮಗೆ ನಿಮಗೆ ನೆಕ್ಸ್ಟ್ ಕ್ಲಾಸು ಅರ್ಥ ಆಗ್ತಾ ಹೋಗುತ್ತೆ. ಸೊ ನೋಡಿ, ಇದ್ರೊಳಗಡೆ ನಿಮಗೆ ಬುಲೆಟ್ಸ್ ಅಂತ ಆಲ್ರೆಡಿ ಹೇಳಿದ್ದೀನಿ, ನಂಬರ್ಸು ಹೇಳಾಯಿತು. ಫಸ್ಟ್ ನೆಕ್ಸ್ಟ್ ಏನಿದೆ ನೋಡಿ, ಮಲ್ಟಿಪಲ್ ಮಲ್ಟಿ ಲೆವೆಲ್ ಲಿಸ್ಟ್ ಅಂತ ಇದೆ. ಸೊ ಇದನ್ನ ಏನಕ್ಕೆ ಯೂಸ್ ಮಾಡ್ತೀವಿ ನಾವು? ಸೊ ಇವಾಗ ನಮಗೆ ಇದರಲ್ಲಿ ಈಗ ಯಾವುದೋ ಒಂದು ಟಾಪಿಕ್ ನಾನು ಬರಿತಾ ಇರ್ತೀನಿ, ಸೋಷಿಯಲ್ ಬಗ್ಗೆ ಬರಿತಾ ಇರ್ತೀನಿ ಅಂತ ಅನ್ಕೊಳ್ಳಿ. ಸೋಷಿಯಲ್ ಅನ್ನೋದು ಒಂದು ಹೆಡ್ಡಿಂಗ್ ಆಯಿತು. ಈ ಆ ಹೆಡ್ಡಿಂಗ್ನಲ್ಲಿ ಈಗ ನಾನು ಏನು ಮಾಡ್ತಾ ಇದ್ದೀನಿ, ಫಸ್ಟ್ ಆಪ್ಷನ್ನಲ್ಲಿ ಒಂದು ಅದರಲ್ಲಿ ಹಿಸ್ಟ್ರಿ ಅನ್ನೋ ಒಂದು ಸಬ್ಜೆಕ್ಟ್ನ ತಗೋತಾ ಇದ್ದೀನಿ. ನೋಡಿ, ನಂಬರ್ ಒನ್ ಅಂತ ಕೊಡ್ತೀನಿ ನಾನು. ಅದರಲ್ಲಿ ಸೋಷಿಯಲ್ ಅನ್ನೋ ಇಂಡೆಕ್ಸಲ್ಲಿ ಹಿಸ್ಟ್ರಿ ಅನ್ನೋ ಒಂದು ಸಬ್ಜೆಕ್ಟ್. ಈಗ ಹಿಸ್ಟ್ರಿ ಅನ್ನೋದು ಒಂದು ಪಾಯಿಂಟ್, ಅದ್ರ ಒಳಗಡೆ ಯಾವ ಟೈಪ್ ಆಫ್ ಹಿಸ್ಟ್ರಿ ಬರುತ್ತೆ ನಿಮಗೆ, ಟೈಪ್ ಆಫ್ ಹಿಸ್ಟ್ರಿ ಯಾವುದಿದೆ. ಈಗ ಜಸ್ಟ್ ಟ್ಯಾಬ್ ಪ್ರೆಸ್ ಮಾಡಿ ನೋಡಿ, ಆಟೋಮೆಟಿಕ್ಕಾಗಿ ಪಾಯಿಂಟ್ ಬಂತು. ನೀವು ಮಲ್ಟಿ ಲೆವೆಲ್ ಲಿಸ್ಟ್ ಬಗ್ಗೆ ನಾನು ಹೇಳ್ತಾ ಇರೋದು, ಬಟನ್ ಕ್ಲಿಕ್ ಮಾಡಿಲ್ಲ, ಆದರೆ ಆ ಬಟನ್ ಯಾವ ಥರ ವರ್ಕ್ ಆಗುತ್ತೆ ಅಂತ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ಫಸ್ಟ್ ನಾನು ಏನಿಲ್ಲ, ಹೆಡ್ಡಿಂಗ್ ಟೈಪ್ ಮಾಡಿದ್ದೀನಿ. ಇದ್ರೊಳಗಡೆ ಯಾವ ಪಾರ್ಟ್ ಬರುತ್ತೆ, ಹಿಸ್ಟ್ರಿ ಬರುತ್ತೆ. ಹಿಸ್ಟ್ರಿ ಒಳಗಡೆ ಯಾವ್ದು ಬರುತ್ತೆ, ಯಾವುದ್ರಲ್ಲಿ ಒಂದು ತಗೊಳ್ಳೋಣ, ಮಾಡ್ರನ್ ಹಿಸ್ಟ್ರಿ ಅಂತ ತಗೊಳ್ಳೋಣ. So modern history modern history ನೋಡಿ, ಈ ಮಾಡ್ರನ್ ಹಿಸ್ಟ್ರಿಯಲ್ಲಿ ಮತ್ತೆ ಚಾಪ್ಟರ್ ಇದೆ ಅನ್ಕೊಳ್ಳಿ. ಜಸ್ಟ್ ಟ್ಯಾಬ್ ಪ್ರೆಸ್ ಮಾಡಿ, ಕೀಬೋರ್ಡಲ್ಲಿ ನಿಮಗೆ ಟಿ ಎ ಬಿ ಟ್ಯಾಬ್ ಅಂತ ಒಂದು ಆಪ್ಷನ್ ಇದೆ ನೋಡಿ. ಜಸ್ಟ್ ಟ್ಯಾಬ್ ಪ್ರೆಸ್ ಮಾಡಿದಾಗ ಏನಾಗುತ್ತೆ ನೋಡಿ, ಆಟೋಮೆಟಿಕ್ಕಾಗಿ ಇನ್ನೊಂದು ನಂಬರ್ ಆಕ್ಟಿವೇಟ್ ಆಗುತ್ತೆ ನಿಮಗೆ, ತನಿಗೆ ತಾನೇ ಬರುತ್ತೆ. ಸೊ ಚಾಪ್ಟರ್ ಒನ್ ನೋಡಿ, ಚಾಪ್ಟರ್ ಒನ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಚಾಪ್ಟರ್ ಟೂ ಚಾಪ್ಟರ್ ಟೂ ಇದು ನಿಮ್ಗೆ ತುಂಬ ಯೂಸ್ ಆಗುತ್ತೆ. ನೆಕ್ಸ್ಟ್ ಚಾಪ್ಟರ್ ತ್ರೀ ಬೇಡ ನನಗೆ, ಆ ಚಾಪ್ಟರ್ ಟೂ ಅಲ್ಲಿ ಟೂ ಪಾರ್ಟ್ಸ್ ಇದೆ ಅಂತ ಅನ್ಕೊಳ್ಳೋಣ. ಮತ್ತೆ ಟ್ಯಾಬ್ ಪ್ರೆಸ್ ಮಾಡಿ ನೀವು ನೋಡಿ ಹೇಗೆ ಬರ್ತಾ ಇದೆ one by one. So part one ಅಂತ ಕೊಡೋಣ ಅದಕ್ಕೆ. ಓಕೆ, ಈಗ ಒಂದೇ ಪಾರ್ಟ್ ಇದೆ, ನಾವೇನು ಮಾಡೋಣ, ಹಿಂದಕ್ಕೆ ಬರಬೇಕಂದ್ರೆ just press enter students, enter. ನೋಡಿ, ಚಾಪ್ಟರ್ ತ್ರೀ ಇದ್ರೆ ಮಾಡಿ, ಇಲ್ಲ ಮತ್ತೆ ವಾಪಸ್ ಬರಬೇಕು, ಮತ್ತೆ ಎಂಟರ್ ಮಾಡಿ, ತನಿಗೆ ತಾನೇ ಹಿಂದಕ್ಕೆ ಹೋಗುತ್ತೆ, ತನಿಗೆ ತಾನೇ ಆಟೋಮೆಟಿಕ್ ಆಕ್ಟಿವೇಟ್ ಆಗುತ್ತೆ. ನೋಡಿ ಎಷ್ಟು ಯೂಸ್ ಇದೆ ನಮ್ಮ ಎಮ್ ಎಸ್ ವರ್ಡಲ್ಲಿ, ತುಂಬ ಬ್ಯೂಟಿಫುಲ್ ಇದೆ ಅಲ್ವಾ? ಸೊ ನೋಡಿ, ಮತ್ತೆ ವಾಪಸ್ ಬನ್ನಿ, ಸೊ ಮತ್ತೆ ಇಲ್ಲಿಗೆ ಬಂತು. ಇದು ಒಂದೇ ಚಾಪ್ಟರ್ ಇದೆ ಸಾಕು ಅಂದರೆ ಓಕೆ, ಮತ್ತೆ ಎಂಟ್ರ್ ಹೊಡೀರಿ, ಅದು ಕೂಡ ಕ್ಯಾನ್ಸಲ್ ಆಗೋಗುತ್ತೆ. ಇವಾಗ ಗೊತ್ತಾಯ್ತಾ ನಿಮಗೆ? ಮಲ್ಟಿ ಲೆವೆಲ್ ಅಂದರೆ ಇಲ್ಲಿ ಫಸ್ಟ್ ಹೆಡ್ಡಿಂಗು, ಅದ್ರ ಕೆಳಗಡೆ ಒಂದು ಹೆಡ್ಡಿಂಗು, ಅದ್ರ ಕೆಳಗಡೆ ಈ ಥರ ಮಲ್ಟಿಪಲ್ ಬರ್ತಾವೆ ನೋಡಿ. ಇದಕ್ಕೆ ನಾವು ಮಲ್ಟಿ ಲೆವೆಲ್ ಲಿಸ್ಟ್ ಅಂತ ಕರಿತೀವಿ. ಆದರೆ ನಾವು ಬಟನ್ ಕ್ಲಿಕ್ ಮಾಡಿಲ್ಲಲ್ಲ ಮೇಡಮ್, ಈ ಥರ ಹೇಳ್ತಾ ಇದ್ದೀರಾ. ಈಗ ನೋಡಿ, ನಾನು ತೋರಿಸ್ತೀನಿ ನಿಮಗೆ. ಜಸ್ಟ್ ನೀವು ಸೆಲೆಕ್ಟ್ ಮಾಡಿ, ಇಲ್ಲಿ ಲಿಸ್ಟ್ ಕ್ಲಿಕ್ ಮಾಡಿ, ಈ ಥರ ಬರುತ್ತೆ. ಇದು ನಿಮಗೆ ಬೇಗ ಅರ್ಥ ಆಗೋದಿಲ್ಲ ನೋಡಿ ಯಾವ ಥರ ಬಂತು. ಫಸ್ಟ್ ಹೆಡ್ಡಿಂಗು, ಆ ಹೆಡ್ಡಿಂಗ್ನಲ್ಲಿ ಒಂದರಲ್ಲಿ ಮತ್ತೊಂದು, ಒಂದರಲ್ಲಿ ಮತ್ತೊಂದು. ಸೊ ಇದು ತುಂಬ ಕನ್ಫ್ಯೂಷನ್ ಆಗುತ್ತೆ ಈ ಬಟನ್ ನಮಗೆ. ನಿಮಗೆ ಕನ್ಫ್ಯೂಷನ್ ಆಗಿಲ್ಲ ಅಂದರೆ ಈ ಬಟನ್ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಇದೇ ನಂಬರ್ ಬಟನ್ನ ಮಲ್ಟಿಪಲ್ಗೂ ಕನ್ವರ್ಟ್ ಮಾಡಿಕೊಂಡು ನೀವು ಕೆಲಸನ ಮಾಡ್ಕೋಬೋದು. ಅರ್ಥ ಆಯ್ತಲ್ವಾ? ಈ ಬಟನ್ ಕಾನ್ಸೆಪ್ಟ್ ಅರ್ಥ ಆಯ್ತು ಅಂದ್ಕೊಳ್ತೀನಿ ಸ್ಟೂಡೆಂಟ್ಸ್. ಮಲ್ಟಿ ಮಲ್ಟಿ ಲೆವೆಲ್ ಅಂದರೆ ನಂಬರ್ನಲ್ಲಿ ನಂಬರ್ ಪಾಯಿಂಟ್ಸ್, ಸಬ್ ಪಾಯಿಂಟ್ಸ್ ಬರೆಯುವಾಗ ನಾವು ನಿಮಗೆ ಮ್ಯಾನ್ಯುವಲ್ ಆಗಿ ಮಾಡೋದು ಹೇಳಿದ್ದೀನಿ. ಆಟೋಮೆಟಿಕ್ಕಾಗಿ ನಂಬರ್ ಬಟನ್ ಕ್ಲಿಕ್ ಮಾಡಿ ಯಾವ ಥರ ಮಾಡ್ಬೋದು, ಮಾಡಿರೋದನ್ನ ನೀವು ಕ್ಲಿಕ್ ಮಾಡಿದ್ರೆ ಯಾವ ಥರ ಬರುತ್ತೆ ಅಂತ ನಾನು ತೋರಿಸಿದ್ದೀನಿ. ಓಕೆ, ನೆಕ್ಸ್ಟು ಈಗ ನಾನು ಇದು ಮಾಡ್ತಾ ಮಾತಾಡ್ತಾ ನನಗೊಂದು ಕಾಲ್ ಬರುತ್ತೆ ಅಂದ್ಕೊಳ್ಳಿ. ಜಸ್ಟ್ ನೀವು ಮಾತಾಡ್ತಾ ಇರ್ತೀರ, ನನ್ನ ಕ್ಲಾಸ್ ಕೇಳ್ತಾ ಇರ್ತೀರ, ಪ್ರಾಕ್ಟೀಸ್ ಮಾಡ್ತಾ ಇರ್ತೀರಿ, ಕಾಲ್ ಬಂತು, ಯಾವುದೋ ಒಂದು ಕೀ ಪ್ರೆಸ್ ಮಾಡಿ ಇದೆಲ್ಲ ಡಾಟಾ ಹೋಗ್ಬಿಡ್ತು. ತುಂಬ ಇಂಪಾರ್ಟೆಂಟ್ ಇರುತ್ತೆ, ಏನು ಮಾಡ್ತೀರಾ? ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಅದಕ್ಕಂತಲೇ ಇಲ್ಲೊಂದು ಸೂಪರ್ ಕಮಾಂಡ್ ಇದೆ, ಒಂದು ಬಟನ್ ಇದೆ ಇಲ್ಲಿ. ಸೊ ಯಾವ ಆಪ್ಷನ್ ಇದೆ ನೋಡಿ, ಇಲ್ಲಿ ಅಂಡು ಬಟನ್ ಇದೆ ನೋಡಿ. ಕ್ವಿಕ್ ಆಕ್ಸೆಸ್ ಟೂಲ್ ಬಾರ್ ಅಂತ ಎಕ್ಸ್ಪ್ಲೇನ್ ಮಾಡಿದ್ನಲ್ವ ನಿಮಗೆ, ಅಂಡು ಬಟನ್ ಕಾಣಿಸುತ್ತೆ ನೋಡಿ. ಎಲ್ಲ ಹೋಯ್ತಪ್ಪ, ಏನು ಮಾಡಬೇಕು? ಜಸ್ಟ್ ಅಲ್ಲಿ ಕ್ಲಿಕ್ ಮಾಡಿ, ಟೆನ್ಷನೇ ತಗೋಬೇಡಿ, ಆಟೋಮೆಟಿಕ್ಕಾಗಿ ನಿಮಗೆ ಬಂದ್ಬಿಡುತ್ತೆ. ಇಲ್ಲಪ್ಪ ಹೋದ್ರೇ ಚೆನ್ನಾಗಿ ಕ್ಲಿಕ್ ಮಾಡಿ ರೀಡು. ಕಂಪ್ಯೂಟರ್ ಸ್ಟೂಡೆಂಟ್ಸ್ ಇದು ನೀವು ಯಾವ ಥರ ಬೇಕಿದ್ರೂ ಹೋಗ್ಬೋದು, ಬರ್ಬೋದು. ನೀವು ಟೈಪ್ ಮಾಡೋವಷ್ಟು ಕಷ್ಟನೇ ಇಲ್ಲ. ರಿಪೀಟ್ ರಿಪೀಟ್ ನೋಡಿ, ಅಂಡು ಹೋಗುತ್ತೆ ಬರುತ್ತೆ. ನಾವೆಷ್ಟು ಸ್ಟೆಪ್ಸ್ ನಾನು ಏನೆಲ್ಲ ಮಾಡಿದೆ ಚೆಕ್ ಮಾಡ್ಕೋಬೇಕು ಅಂದರೆ ಅಂಡು ಬಟನ್ ಕ್ಲಿಕ್ ಮಾಡ್ತಾ ಹೋದಾಗೆಲ್ಲ ನೀವು ಮಾಡಿರ್ತಕ್ಕಂಥ ಆ್ಯಕ್ಷನ್, ನೀವು ಏನು ವರ್ಕ್ ಮಾಡಿರ್ತೀರಾ ಅದು ಬ್ಯಾಕ್ ಹೋಗ್ತಾ ಹೋಗುತ್ತೆ. ಇದು ಮೇನ್ ಕಾನ್ಸೆಪ್ಟ್ ನಿಮಗೆ ಅಂಡು ಅನ್ನೋ ಪದದ ಅರ್ಥ. ಸೊ ಅಂಡು ಅನ್ನೋ ಬಟನ್ ನಿಮ್ಗೆ ಏನಕ್ಕೆ ಯೂಸ್ ಆಗುತ್ತೆ? ಬ್ಯಾಕ್ ಹೋಗುತ್ತೆ, ನೀವು ಮಾಡಿರೋ ಕೆಲಸ ಹಿಂದಕ್ಕೆ ಹೋಗುತ್ತೆ. ಅದೇ ಕೆಲಸ ಬೇಡ ನಮಗೆ ಮತ್ತೆ ಫಾರ್ವರ್ಡ್ ಬೇಕು ಅಂದ್ರೆ ಸ್ಟೆಪ್ ಬ್ಯಾಕ್ ಅಂತೀವಿ, ಸ್ಟೆಪ್ ಫಾರ್ವರ್ಡ್ ಅಂತೀವಿ. ಹೈ ಲೆವೆಲಲ್ಲಿ ಹೇಳ್ಬೇಕಂದ್ರೆ ಸ್ಟೆಪ್ ಬ್ಯಾಕ್, ಸ್ಟೆಪ್ ಫಾರ್ವರ್ಡ್. ನೋಡಿ ಮತ್ತೆ ವಾಪಸ್ ಬನ್ನಿ, ನಿಮಗೆ ಮತ್ತೆ ಬರುತ್ತೆ ನೋಡಿ. ಅಂಡು ಬಟನ್, ರೀಡು ಬಟನ್. ನೋಡಿ, ನೀವು ಮಾಡಿದ ಎಲ್ಲ ಆ್ಯಕ್ಷನ್ಸ್ ನೀವೇನು ಮಾಡಿಲ್ಲ ಅನ್ನೋ ಹಾಗಿಲ್ಲ, ನೀವು ಏನೇನು ಮಾಡಿದರೆ ಎಲ್ಲ ವಾಪಸ್ ಬರುತ್ತೆ, ವಾಪಸ್ ಹೋಗುತ್ತೆ. ಸೊ ಈಗ ನಾನು ಇದನ್ನು ಇಲ್ಲಿ ಒಂದು ಇನ್ನೊಂದು ಆಪ್ಷನ್ ಇದೆ, ಪ್ರಿಂಟ್ ಪ್ರಿವ್ಯೂ ಅಂತ ಇದೆ, ಕ್ವಿಕ್ ಆಕ್ಸೆಸ್. ಇದು ಯಾವ ಥರ ಪ್ರಿಂಟ್ ಕಾಣುತ್ತೆ, ಪ್ರಿಂಟ್ ಆಗೋದಕ್ಕಿಂತ ಮುಂಚೆ ನಾನು ಇದನ್ನು ಯಾವ ಥರ ಚೆಕ್ ಮಾಡ್ಕೋಬೇಕು, ಪ್ರಿವ್ಯೂ ಆಪ್ಷನ್ ಕಾಣುತ್ತಾ ನೋಡಿ, ಪ್ರಿಂಟ್ ಪ್ರಿವ್ಯೂ ಬಟನ್.
ಪ್ರಿಂಟ್ ಪ್ರಿವ್ಯೂ ನಿಮಗೆ ಯಾವ ಥರ ಕಾಣಿಸುತ್ತೆ ಅನ್ನೋದು ಗೊತ್ತಾಗುತ್ತೆ. ಸೊ ನಾನು ಜಸ್ಟ್ ಎಸ್ಕೇಪ್ ಮಾಡ್ತಿದ್ದೆ ನೋಡಿ. ಪ್ರಿಂಟ್ ಕೊಟ್ಟ ಕೊಡೋದಕ್ಕಿಂತ ಮುಂಚೆ ಪೇಪರಲ್ಲಿ ನಿಮಗೆ ಯಾವ ಥರ ಡಿಸ್ಪ್ಲೇ ಆಗುತ್ತೆ ಅನ್ನೋದು ತೋರಿಸುತ್ತೆ ಸ್ಟೂಡೆಂಟ್ಸ್. ಅಷ್ಟೇ, ಕನ್ಫ್ಯೂಷನ್ ಆಗಬೇಡಿ. ಮೇಡಮ್ ಏನು ಪ್ಯಾರಾಗ್ರಾಫ್ ಬಿಟ್ಟು ಇಲ್ಲಿಗೆ ಬಂದರು ಅಂತ ಕನ್ಫ್ಯೂಷನ್ ಆಗಬೇಡಿ, ಜಸ್ಟ್ ರಿಲೇಟೆಡ್ ಇದೆ ಅಂತ ಹೇಳಿದೆ. ಹೋಗೋಣ ನಾವು ಮತ್ತೆಲ್ಲ ವಾಪಸ್ಸು. ಸೊ ಹೇಗೆ ಹೋಗೋಣ, ಇದೆಲ್ಲ ಅರ್ಥ ಆಯ್ತಲ್ವಾ? Next increase indent, decrease indent option. ಇದು ಏನಕ್ಕೆ ಯೂಸ್ ಮಾಡ್ತೀವಿ? ಇಲ್ಲಿ ನೋಡಿ, ಜಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಇನ್ಕ್ರೀಸ್ ಬಟನ್ ಕಾಣಿಸುತ್ತೆ ನೋಡಿ. ನಿಮಗೆ ನಾನು ಏನು ಹೇಳಿದೆ, ಯೂಸರ್ ಫ್ರೆಂಡ್ಲಿ ಆರಾಮಾಗಿ ಸರಿಯಾಗಿ ಅಬ್ಸರ್ವ್ ಮಾಡಿ. ಫ್ರಂಟ್ ಸೈಡ್ ಇದೆ ನೋಡಿ, ನೋಡಿ ಅಲ್ಲಿ ಏನಾಗ್ತಾ ಇದೆ, ಪ್ಯಾರಾಗ್ರಾಫ್ ಮುಂದಕ್ಕೆ ನಾನು ಸೆಲೆಕ್ಟ್ ಮಾಡಿರೋ ಪಾಯಿಂಟ್ಸ್ ಮಾತ್ರ ಮುಂದಕ್ಕೆ ಹೋಗ್ತಾ ಇದೆ. ಬೇಡ ನನಗೆ ಹಿಂದಕ್ಕೆ ಬರಬೇಕು, ನೋಡಿ ಹಿಂದಕ್ಕೆ ಬರ್ತಾ ಇದೆ. ಎಲ್ಲಾದರೂ ನೀವು ಈಸಿಯಾಗಿ ಮಾಡ್ಕೋಬೋದು. ಪ್ಯಾರಾಗ್ರಾಫ್ ಮುಂದಕ್ಕೆ ಹೋಗಬೇಕು ಅಂದರೆ ಇನ್ಕ್ರೀಸ್ ಇಂಡೆಂಟ್, ವಾಪಸ್ ಬರಬೇಕು ಅಂದರೆ ಡಿಕ್ರೀಸ್ ಇಂಡೆಂಟ್. ಇವು ಕೂಡ ತುಂಬ ಯೂಸ್ ಆಗ್ತವೆ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡುವಾಗ, ನೀವು ನೆಕ್ಸ್ಟ್ ಡಿಗ್ರಿಯಲ್ಲಿ ಆಗಲಿ ಪ್ರಾಜೆಕ್ಟ್ ವರ್ಕ್ ಮಾಡುವಾಗ ಮಿಡ್ಲಲ್ಲಿ ಇಂಡೆಂಟ್, ಪ್ಯಾರಾಗ್ರಾಫ್ ಇಂಡೆಂಟ್ಸ್ ನೀವೇನಾದರೂ ಕ್ರಿಯೇಟ್ ಮಾಡ್ಕೋಬೇಕಂದಾಗ ಈ ಇನ್ಕ್ರೀಸ್ ಇಂಡೆಂಟು ಯೂಸ್ ಆಗುತ್ತೆ. ಮ್ಯಾಚ್ the following ಬರೆಯುವಾಗ ಪೇ ಪೇಜ್ ಸ್ವಲ್ಪ ಲೆಫ್ಟ್ ಸೈಡ್ ಮೂವ್ ಆಗಬೇಕು, ಇದು ಮೂವ್ ಆಗಬೇಕು, ಹೇಗೆ ಬೇಕಿದ್ರೂ ಬರಿಬೋದು ಸ್ಟೂಡೆಂಟ್ಸ್. ಇದು ಒಂದಕ್ಕೆ ಅಲ್ಲ, ನಾನು ಸ್ಯಾಂಪಲ್ ಟೆಕ್ಸ್ಟ್ ಹಾಕ್ತೀನಿ ನೋಡಿ. ಮತ್ತೆ is equal to range open bracket close bracket enter ನೋಡಿ. ನೋಡಿ ನಾನು ಸ್ವಲ್ಪ ಝೂಮ್ ಚಿಕ್ಕದು ಮಾಡ್ತೀನಿ ನಿಮಗೆ ಕ್ಲಿಯರಾಗಿ ಕಾಣಿಸ್ಲಿ ಅಂತ ಹೇಳಿಬಿಟ್ಟು, ಕನ್ಫ್ಯೂಷನ್ ಆಗಬೇಡಿ. ಈಗ ಪ್ಯಾರಾಗ್ರಾಫ್ನ ಸೆಲೆಕ್ಟ್ ಮಾಡ್ತಿದ್ದೆ ನೋಡಿ, ಪ್ಯಾರಾಗ್ರಾಫ್ನ ನಾನು ಸೆಲೆಕ್ಟ್ ಮಾಡ್ತಿದ್ದೀನಿ. ಇದುವಾಗ ನೋಡಿ ಇನ್ಕ್ರೀಸ್ ಇಂಡೆಂಟ್ ನಾನು ಮುಂದಕ್ಕೆ ಹಾಕ್ತಾ ಇದ್ದೀನಿ. ಏನು ಮಾಡ್ತಾ ಇದ್ದೀನಿ, ಕ್ಲಿಕ್ ಮಾಡ್ದಂಗೆಲ್ಲ ಏನಾಗ್ತಾ ಇದೆ, ಪ್ಯಾರಾಗ್ರಾಫು ಮೂವ್ ಆಗ್ತಾ ಇದೆ. ಇದು ವಾಪಸ್ ಬಂದರೆ ಇನ್ಕ್ರೀಸ್ ಇನ್ ಡಿಕ್ರೀಸ್ ಇಂಡೆಂಟ್ ಏನಾಗುತ್ತೆ, ಹಿಂದಕ್ಕೆ ಬರ್ತಾ ಹೋಗುತ್ತೆ. ನನ್ನ ಕಾನ್ಸೆಪ್ಟ್ ಅರ್ಥ ಆಯಿತು ಅಂದ್ಕೊಳ್ತೀನಿ. ನೆಕ್ಸ್ಟ್ ನೋಡೋಣ, ಅಸೈನಿಂಗ್ ಆರ್ಡರ್ ಸಾರ್ಟ್ ಬಟನ್ ಅಂತ ಬರುತ್ತೆ. ಸೊ ನಿಮಗೆ ಇಲ್ಲಿನೂ ಚಿತ್ರ ಕಾಣಿಸುತ್ತೆ, ಎ ಟು ಝೆಡ್ ರಿವರ್ಸ್ ಕೂಡ ಮಾಡ್ಬೋದು ನಾವು, ಝೆಡ್ ಟು ಎ. ಇದನ್ನು ಬಟನ್ನ ಚೇಂಜ್ ಮಾಡೋಕ್ಕೆ ಬರಲ್ಲ ಸ್ಟೂಡೆಂಟ್ಸ್, ಕನ್ಫ್ಯೂಷನ್ ಆಗಬೇಡಿ. ಈಗ ನಾವು ಯಾವುದೋ ಒಂದು ಸ್ಕೂಲಲ್ಲಿ ಕ್ಲಾಸ್ನಲ್ಲಿ ಒಂದು ಏನಾದರೂ ಡಾಟಾ ವರ್ಕ್ ಮಾಡ್ತಾ ಇರ್ತೀವಿ ಅಂತ ಅಂದ್ಕೊಳ್ಳಿ. ಇವಾಗ ನೋಡಿ ಎಕ್ಸಾಂಪಲು ನಾನು ನಿಮಗೆ ಎ ಝೆಡ್ ಇವಾಗೆಲ್ಲ ಅದರಲ್ಲಿ ಒಂದು ರ್ಯಾಂಡಮಾಗಿ ನಾನು ಜಸ್ಟ್ ಟೈಪ್ ಮಾಡ್ತಾ ಹೋಗ್ತೀನಿ. ಓಕೆ, ಈಗ ನನಗೆ ಎಲ್ಲದರಲ್ಲಿ ನಿಮ್ಗೆ ಆರ್ಡರ್ ವೈಸಲ್ಲಿ ಬರ್ದಿಲ್ಲ. ಈಗ ನೀವೆಲ್ಲ ಸ್ಟೂಡೆಂಟ್ಸ್ ಲಿಸ್ಟ್ ಮಾಡಿರ್ತೀರ, ಕ್ಲಾಸಲ್ಲಿ ಇರ್ತಕ್ಕಂಥ ಎಲ್ಲ ಸ್ಟೂಡೆಂಟ್ಸ್ ಲಿಸ್ಟ್ ಮಾಡಿರ್ತೀರ. ನಿಮಗೆ ಹೇಗೆ ಬೇಕು, ಡಿಕ್ಷನರಿಯಲ್ಲಿ ಯಾವ ಥರ ವರ್ಡ್ಸ್ ಇದೆ ಆ ಥರ ವರ್ಡ್ಸ್ ನಿಮಗೆ ಬರಬೇಕು ಅಂದಾಗ ನೀವೇನು ಮಾಡಿ, ಇಲ್ಲಿ ಯಾವುದು ಸಾರ್ಟ್ ಆಪ್ಷನ್ ಅಂತ ಕಾಣುತ್ತೆ ನೋಡಿ, ಜಸ್ಟ್ ಕ್ಲಿಕ್ ಮಾಡಿ. ಕಂಪ್ಯೂಟರ್ ನೀವು ಕ್ಲಿಕ್ ಮಾಡಿದ ತಕ್ಷಣ ಏನು ಬಂತು ಸ್ಟೂಡೆಂಟ್ಸ್, ಹೊಸದಿಲ್ಲಿ ಡೈಲಾಗ್ ಬಾಕ್ಸ್. ಏನಂತ ಕರಿತೀವಿ ನಾವು, ಡೈಲಾಗ್ ಬಾಕ್ಸ್. ಈ ಡೈಲಾಗ್ ಬಾಕ್ಸ್ನಲ್ಲಿ ನಾನು ಸೆಲೆಕ್ಟ್ ಮಾಡಿದ್ದೇನಿದೆ, ಅದರ ಟೆಕ್ಸ್ಟ್ ಇದೆ ಅಲ್ವಾ, ಹಾಗಾಗಿ ನಿಮ್ಗೆ ಏನು ಶೋ ಆಗುತ್ತೆ, ಪ್ಯಾರಾಗ್ರಾಫ್ ಟೆಕ್ಸ್ಟ್ ಅಂತ ಶೋ ಆಗುತ್ತೆ.
ಈಗ ನಿಮಗೆ ಆರ್ಡ್ರ್ ವೈಸಲ್ಲಿ ಬರಬೇಕು ಅಂದರೆ ಇಲ್ಲಿ ನೀವು ಏನು ಮಾಡಿ, ಅಸೆಂಡಿಂಗ್ ಆರ್ಡರ್ನ ಕ್ಲಿಕ್ ಮಾಡಿ, ಜಸ್ಟ್ ಕ್ಲಿಕ್ ಮಾಡಿ ಓಕೆ ಮಾಡಿ ನೋಡಿ, ಆಟೋಮೆಟಿಕ್ಕಾಗಿ ಎಲ್ಲ ಚೇಂಜಸ್ ಆಯಿತು. ಬಿಫೋರ್ ಹೆಂಗಿತ್ತು, ನಾನು ಕಂಟ್ರೋಲ್ ಸೆಟ್ ಮಾಡ್ತಿದ್ದೆ ನೋಡಿ. ಸೊ ಬಿಫೋರ್ ಎ ಝೆಡ್ ಆ ರೀತಿ, ಇವಾಗ ಏನಾಯಿತು, ಎ ಡಿ ಆಟೋಮೆಟಿಕ್ಕಾಗಿ ಚೇಂಜ್ ಆಯಿತು. ಅದನ್ನೇ ರಿವರ್ಸ್ ಕೂಡ ಮಾಡ್ಬೋದಾ? ಎಸ್, ಸೂಪರ್ ಮಾಡ್ಬೋದು. ಹೇಗೆ? ಅಲ್ಲಿಗೆ ಹೋಗಿ ರಿವರ್ಸ್ ಕೊಡಿ ಅಷ್ಟೇ. ಜಸ್ಟ್ ಡಿಸೆಂಡಿಂಗ್ ಅಂತ ಕ್ಲಿಕ್ ಮಾಡಿ ನೋಡಿ ಹೇಗೆ ಬರುತ್ತಾ, ಎಷ್ಟು ಚೆನ್ನಾಗಿ ಬಂತಲ್ವಾ? ಈಗ ನಾವೇ ಅದನ್ನು ಮಾಡ್ಕೋಬೇಕು ಮ್ಯಾನ್ಯುವಲ್ ಅಂದರೆ ಎಷ್ಟು ಚೇಂಜು ಕಷ್ಟ ಆಗ್ತಿತ್ತು. ಎಷ್ಟು ಬ್ಯೂಟಿಫುಲ್ ಆಗಿ ನಾವು ಚೇಂಜ್ ಮಾಡಿದ್ವಲ್ವಾ, ಎಷ್ಟು ಯೂಸರ್ ಫ್ರೆಂಡ್ಲಿ ಇದೆ ನೋಡಿ M S Word. So ತುಂಬ ಬ್ಯೂಟಿಫುಲ್ ಆಗಿ ನಾವು ಬಳಸ್ಬೋದು. ಲಾಸ್ಟ್ ಬಟನ್ ಇದೆ ಶೋ ಐಡ್, ಇದೊಂಥರ ಡಿಫ್ರೆಂಟ್ ಬಟನ್. ಇದು ಏನಕ್ಕೆ ಅಂದರೆ ನಾವು ಒಂದು ಡಾಕ್ಯುಮೆಂಟ್ ಏರಿಯಾದಲ್ಲಿ ನಾವು ಎಲ್ಲೆಲ್ಲಿ ಎಂಟರ್ ಯೂಸ್ ಮಾಡಿದ್ವಿ, ನಮ್ಮ ಕೀಬೋರ್ಡಲ್ಲಿ ಯಾವ ಬಟನ್ಸ್ನ ಯೂಸ್ ಮಾಡಿದ್ವಿ ಅನ್ನೋದನ್ನು ಶೋ ತೋರಿಸುತ್ತೆ ಅದು. So just show hide button, ಇದ್ರ ಹೆಸರೇ ಶೋ ಹೈಡ್. ಇವಾಗ ನೋಡಿ, ನಾನಿಲ್ಲಿ ಕ್ಲಿಕ್ ಮಾಡಿದ ತಕ್ಷಣವೇ ನಾನಿಲ್ಲಿ ಒಂದೊಂದು ಪ್ಯಾರಾಗ್ರಾಫ್ಗೂ ಒಂದು ಸ್ಟಿಕ್ ಸಿಂಬಲ್ ತೋರಿಸುತ್ತೆ ನೋಡಿ. ನಾನಿಲ್ಲಿ ಟ್ಯಾಬ್ ಪ್ರೆಸ್ ಆಗಿರೋದ್ರಿಂದ ಏನು ತೋರಿಸುತ್ತೆ, ಆರೋ ಮಾರ್ಕ್ ಸಿಂಬಲ್ ತೋರಿಸುತ್ತೆ. ಲೈನ್ ಕಂಪ್ಲೀಟ್ ಆದ ತಕ್ಷಣ ಏನು ತೋರಿಸುತ್ತೆ, ಸ್ಟಿಕ್ ಸಿಂಬಲು ತೋರಿಸ್ತಾ ಹೋಗುತ್ತೆ ನೋಡಿ. ಇಲ್ಲಿ ನಂಬರ್ಸ್ ಬೇಡ ಅಂದರೆ ಅದನ್ನೇ ಕ್ಲಿಕ್ ಮಾಡಿ, ಮತ್ತೆ ನೀವು ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆನೇ ಇಲ್ಲ, ಕೆಟ್ಟೋಯ್ತು ಡಾಟಾ ಎಲ್ಲ ಅಂತ. ನೀವು ಜಸ್ಟ್ ಅಲ್ಲೇ ಕ್ಲಿಕ್ ಮಾಡಿ, ಅದೇ ಹೋಗುತ್ತೆ. ಸೊ ಭಾಳ ಈಸಿ, ಇದೊಂದು ನೆನ್ಪಿಟ್ಕೊಳ್ಳಿ. ನಮ್ಮ ಕಂಪ್ಯೂಟರ್ನಲ್ಲಿ ಎಂಟ್ರಿ ಆಗೋದು ಅದೇ, ಎಕ್ಸಿಟ್ ಆಗೋದು ಅದೇ ಬಟನ್. ನಿಮಗೆ ಬೇಕು ಅಂದರೆ ಅದೇ ಬಟನಿಗೆ ಕ್ಲಿಕ್ ಮಾಡಬೇಕು, ಬೇಡ ಅಂದ್ರೂ ಅದೇ ಬಟನ್. ಆ್ಯಕ್ಟಿವೇಟ್ ಆಗಬೇಕಂದ್ರೂ ಅದೇ, ಡಿಆಕ್ಟಿವೇಟ್ ಆಗಬೇಕಂದ್ರೂ ಅದೇ ಬಟನ್. ಸ್ಟೂಡೆಂಟ್ಸ್, ಇದು ತುಂಬ ಇಂಪಾರ್ಟೆಂಟ್ ಕ್ಲಾಸ್. ಪ್ಯಾರಾಗ್ರಾಫ್ ಅಲೈನ್ಮೆಂಟ್ಸು ಕಂಪ್ಲೀಟಾಗಿ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ. ಸೊ ಟೋಟಲ್ ಕ್ಲಾಸ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಪ್ಯಾರಾಗ್ರಾಫ್ ಗ್ರೂಪಿಂದು. ಫಸ್ಟ್ ನಿಮಗೆ ಫೋರ್ ಅಲೈನ್ಮೆಂಟ್ಸ್ ಬರುತ್ತೆ: line space, shade button, border button, bullets, numbering, multi level list, increase indent, decrease indent, sort option. ನಿಮ್ಗೆ ಎರಡು ತೋರಿಸಿದ್ದೀನಿ. ಮೇಡಮ್ ಇನ್ನೊಂದು ಕ್ವಶನು, ಟೆಕ್ಸ್ಟ್ ಮಾಡಿದ್ರಿ ನಂಗೆ ನಂಬರ್ಸ್ ಬರುತ್ತಾ ಮಾಡೋದಕ್ಕೆ? Why not, ಬರುತ್ತೆ, ಯಾಕೆ ಬರಲ್ಲ? ಸೊ ನೋಡಿ, ಇವಾಗ ನೀವು ಟ್ವೆಂಟಿ ಫೈವ್ ಹಾಕಿರ್ತೀರಾ, ಫಿಫ್ಟಿ ಟೂ ಹಾಕಿದ್ದೀರಾ ನೋಡಿ, ಎಲ್ಲ ಬರ್ತದೆ. ಈಗ ನಾನೇನು ಮಾಡಿದ್ದೀನಿ, ಎಲ್ಲ ಹೆಚ್ಚು ಕಡಿಮೆ ಮಾಡಿದ್ದೀನಿ ತಾನೆ. ಜಸ್ಟ್ ಸೆಲೆಕ್ಟ್ ಮಾಡಿ ಸಾರ್ಟ್ ಕ್ಲಿಕ್ ಮಾಡಿ ನೋಡಿ. ನಮ್ಮ ಸಿಸ್ಟಮ್ ಎಷ್ಟು ಶಾರ್ಪ್ ಇದೆ ಅಂದರೆ, ಇಲ್ಲಿ ಅಲ್ಲಿ ಅವಾಗ ಏನು ಬಂತು, ಟೆಕ್ಸ್ಟ್ ಬಂತು. ಈಗ ನಾನು ಸೆಲೆಕ್ಟ್ ಮಾಡಿರೋದೇನಿಲ್ಲಿ ನಂಬರ್ ಸೆಲೆಕ್ಟ್ ಮಾಡಿದ್ದೀನಿ. ಆ ನಂಬರ್ ನೋಡಿ, ಇವಾಗ ಅಸೆಂಡಿಂಗ್ ಆರ್ಡರ್ ಬೇಕಂದರೆ ಅಸೆಂಡಿಂಗ್ ಆರ್ಡರ್ ಬಂತು. ಅದನ್ನೇ ನೋಡಿ ಇನ್ನೊಂದು ಸರಿ ಕೊಡ್ತೀನಿ, ಡಿಸೆಂಡಿಂಗ್ ರಿವರ್ಸ್ ಕೊಡ್ತೀನಿ ನೋಡಿ. ಕ್ಲಿಕ್ ಮಾಡಿ ಡಿಸೆಂಡಿಂಗ್ ಕೊಡಿ, ಓಕೆ ಮಾಡಿ, ಚೇಂಜ್ ಆಯ್ತಲ್ವಾ ನೋಡಿ. ನಂಬರ್ಗೂ ಬರುತ್ತೆ, ಪ್ಯಾರಾಗ್ರಾಫ್ಗೂ ಬರುತ್ತೆ. ಸೊ ಇದಿಷ್ಟು ಇವತ್ತಿಂದು ಕ್ಲಾಸ್ ಸ್ಟೂಡೆಂಟ್ಸ್, ಅರ್ಥ ಆಯಿತು ಅಂದ್ಕೊಳ್ತೀನಿ. Thank you students.